Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ಬಾಬಾ ನಮಗೆ ಏನು ಸಂದೇಶವನ್ನು ಹೊತ್ತು ತಂದಿದ್ದಾರೆ, ಆ ಸಂದೇಶ ನಮ್ಮ ಜೀವನದಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ, ಅದನ್ನು ನಾವು ಅರ್ಥ ಮಾಡಿಕೊಂಡಾಗ ನಮ್ಮ ಕಷ್ಟಗಳು ಯಾವ ರೀತಿ ಕರಗುತ್ತೆ ಮಂಜಿನ ರೀತಿಯಲ್ಲಿ ಅಂತ ನಾವು ಈ ವಿಡಿಯೋವಿನಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ನಾವೆಲ್ಲ ಕಡೆನೂ ಬ್ಲೈಂಡ್ಸನ್ನು ನೋಡ್ತಾ ಇರ್ತೀವಿ, ಇನ್ಸ್ಟಿಟ್ಯೂಟ್ಗಳು ಜಾಸ್ತಿ ಇರುತ್ತೆ. ಆ ಥರ ಸಾಯಿನಾಥರ ಪರಮ ಭಕ್ತೆ ಅಂತ ಹೇಳಬಹುದು. ಒಬ್ಬ ತಾಯಿ ಇರ್ತಾಳೆ, ಅಪಾರವಾದ ಭಕ್ತಿ ಆ ತಾಯಿಗೆ. ಆದರೆ ಅವರ ಮನೆಯ ಮುಂದೆಯೇ ಬ್ಲೈಂಡ್ ಸ್ಕೂಲ್ ಇರುತ್ತೆ. ಅಂದರೆ ಅವ್ರನ್ನ ನೋಡಿದ್ರೆ ಈ ತಾಯಿಗೆ ಒಂಚೂರೂ ಇಷ್ಟ ಆಗಲ್ಲ. ಅವರು ಕುರುಡರು, ಕುಂಟ್ರು, ಸ್ವಲ್ಪ ಕೈ ಕಾಲು ಒಂಥರ ಇರೋದು, ಏನೋ ಒಂಥರ ಅಬ್ನಾರ್ಮಲ್ ಥರ ಇರ್ತಾರೆ, ಕಣ್ಣು ಕಾಣಿಸಲ್ಲ. ಇವರು ಇದ್ದು ಈ ಭೂಮಿ ಮೇಲೆ ಏನು ಸಾಧಿಸಬೇಕು ಅನ್ನೋ ಥರ ಇವರು ಅಂದ್ಕೊಳ್ತಾ ಇದ್ರು. ಬಾಬಾರವರ ಪರಮ ಭಕ್ತೆ ಆದರೂ ಈ ಥರ ಅಂದ್ಕೊಳ್ಬೋದಾ ಅಂತ ನಾವು ಅಂದ್ಕೊಳ್ತೀವಿ. ಸಹಜವಾಗಿ ಈ ರೀತಿ ಸಾಕಷ್ಟು ಇರ್ತಾರೆ ಸ್ನೇಹಿತರೆ. ಎಷ್ಟೇ ಭಕ್ತಿಯಿಂದ ಇದ್ರೂ ಆ ತಾಯಿ ಇಲ್ಲಿ ಒಂದು ಸಣ್ಣ ತಪ್ಪು ಮಾಡಿಬಿಡ್ತಾ ಇದ್ಲು. ಅಂದರೆ ಅವ್ರನ್ನ ಕಂಡ್ರೆ ಇವ್ರಿಗಾಗ್ತಾ ಇರಲಿಲ್ಲ. ಎಷ್ಟೋ ಜನ ಪ್ರತಿನಿತ್ಯ ಶ್ರೀಮಂತರು ಇರ್ಬೋದು, ಬಡವರು ಇರ್ಬೋದು, ಅಲ್ಲಿ ಬರ್ತಾಯಿದ್ರು. ಅಂದರೆ ಒಂದು ಬ್ಲೈಂಡ್ ಸ್ಕೂಲ್ಗೆ ಬಂದು ಅವರ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಹಾಯ ಮಾಡೋದಕ್ಕೆ ಬಂದು ಹೋಗ್ತಾಯಿದ್ರು. ಅವರನ್ನು ನೋಡಿದಾಗೆಲ್ಲ ಈ ತಾಯಿ, ಅವ್ರಿಗೆ ಏನಕ್ಕೆ ನೀವು ಸಹಾಯ ಮಾಡ್ತಾಯಿದ್ದೀರಾ, ಈ ಭೂಮಿ ಮೇಲೆ ಅವರು ಬಂದು ತಾನೇ ಏನು ಮಾಡ್ತಾಯಿದ್ದಾರೆ, ಕಣ್ಣು ಕಾಣಿಸಲ್ಲ, ಕಿವಿ ಕೇಳಿಸಲ್ಲ, ಕೈ ಕಾಲಂತೂ ಕೆಲಸನೇ ಮಾಡಲ್ಲ, ಈಗಿರಬೇಕಾದ್ರೆ ಅವರು ಏನು ಸಾಧನೆ ಮಾಡ್ತಾರೆ, ಬದುಕಿದ್ದು ಅವ್ರಿಗೆ ಅವರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋದಕ್ಕಾಗಲ್ಲ, ಕಣ್ಣಾರ ಅವರು ಏನೂ ನೋಡೋದಕ್ಕಾಗೋದಿಲ್ಲ, ಈ ಥರ ಇರುವಂಥವರು ತಾನೇ ಏನು ಸಾಧಿಸ್ತಾರೆ, ಹೋಗಿ ಹೋಗಿ ಅವ್ರಿಗೆ ಸಹಾಯ ಮಾಡ್ತಾಯಿದ್ದೀರಲ್ವಾ, ನಿಮಗೇನು ಬುದ್ಧಿ ಇಲ್ವಾ ಅನ್ನೋ ಥರ ಬಂದವ್ರಿಗೆ ಹೋದವ್ರಿಗೆಲ್ಲ ಹೇಳ್ತಾಯಿದ್ಲು. ಇವ್ರನ್ನ ಕಂಡ್ರೆ ಅವ್ರಿಗೆ ಆಗ್ತಾಯಿರಲಿಲ್ಲ, ಸ್ವಲ್ಪನೂ ಆಗ್ತಾಯಿರಲಿಲ್ಲ. ಅವ್ರನ್ನ ನೋಡಿದ್ರೆ ಸ್ವಲ್ಪ ಅಸಹ್ಯ ಪಟ್ಕೊಳ್ಳೋದು, ದೂರ ದೂರ ಸರಿಯೋದು, ಈ ಥರ ಎಲ್ಲ ಮಾಡ್ತಾಯಿದ್ಲು ಸ್ನೇಹಿತರೆ. ತುಂಬ ಬಾಬಾರವರ ಪರಮ ಭಕ್ತೆ ಆದ್ರೂ ಇವ್ರನ್ನ ನೋಡಿದ್ರೆ ಅಸಹ್ಯ ಪಟ್ಕೊಳ್ತಾ ಇದ್ಲು. ನೋಡಿ, ನಾವು ಎಷ್ಟೇ ದೊಡ್ಡ ಭಕ್ತಾದಿಗಳಾದ್ರೂ ನಾವು ಮಾಡುವ ಕೆಲಸದಲ್ಲೇ ನಮ್ಮ ಕರ್ಮ ಫಲ ಉಂಟು ಅಂತ ದೇವರು ನಮಗೆ ತಿಳಿಸ್ತಾ ಇರ್ತಾನೆ ಕಾಲ ಕಾಲಕ್ಕೂ. ಅದರಿಂದ ನಾವು ಯಾವ ಪೂಜೆ ಮಾಡದೇ ಇದ್ರೂ, ಏನು ದೇವಸ್ಥಾನಕ್ಕೆ ಹೋಗಿ ಆರಾಧನೆ ಮಾಡದೇ ಇದ್ರೂ, ನಮ್ಮ ಸುತ್ತಮುತ್ತ ಇರುವಂಥವ್ರನ್ನ ನಾವು ಯಾವ ಥರ ನಡೆಸ್ಕೊಳ್ತೀವಿ, ಯಾವ ಥರ ನಮ್ಮ ಜೀವನ ನಡೀತಾ ಇರುತ್ತೆ, ಅದನ್ನೆಲ್ಲನೂ ದೇವರು ಗಮನದಲ್ಲಿ ಇಟ್ಟು ನಮ್ಮ ಕರ್ಮಫಲವನ್ನು ನಮಗೇ ಬಿಟ್ಟಿರ್ತಾನೆ ಸ್ನೇಹಿತರೆ. ಆ ತಾಯಿಗೆ ಒಂದು ದಿನ ಎಲ್ಲೋ ಹೊರಗೆ ಹೋಗೋದಕ್ಕೆ ಹೋಗ್ತಾ ಇರ್ತಾಳೆ. ಶ್ರೀಮಂತರು ಅವರೇನು ಕಡಿಮೆ ಇರಲಿಲ್ಲ. ಆಟೋನಲ್ಲಿ ಹೋಗಬೇಕಾದ್ರೆ ಅವರ ಶ್ರೀಮಂತಿಕೆ ಆ ಆಟೋವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಸಂಧ್ಯಾಕಾಲದಲ್ಲಿ ಅಂದರೆ ಸಂಜೆ ಆ ತಾಯಿ ಪ್ರಯಾಣ ಬೆಳೆಸಿರ್ತಾಳೆ. ಹೇಗಾದರೂ ಮಾಡಿ ಇವ್ರ ಹತ್ರ ನಾನು ಎಲ್ಲ ಲೂಟಿ ಮಾಡಿಬಿಡಬೇಕು ಅಂತಂದ್ಬಿಟ್ಟು ಆ ಆಟೋ ಚಾಲಕ ಕಳ್ಳ ಮನಸ್ಸು ಅವನದು, ಆ ಥರ ಮನಸ್ಸಲ್ಲಿ ಬಹಳ ಆಸೆ ಪಟ್ಕೊಂಡು ಯೋಚನೆ ಮಾಡಿಕೊಂಡು ಆ ತಾಯಿ ಹೇಳುವ ಒಂದು ವಿಳಾಸಕ್ಕೆ ಹೋಗೋದಿಲ್ಲ ಅವನು, ದಾರಿ ತಪ್ಪಿಸ್ಬಿಡ್ತಾನೆ ಸ್ನೇಹಿತರೆ. ದಾರಿ ತಪ್ಪಿಸಿದ್ರೆ ಆ ತಾಯಿಗೆ ಗೊತ್ತಾಗ್ಬಿಡುತ್ತೆ, ನಾನು ಹೇಳಿದ ಒಂದು ವಿಳಾಸಕ್ಕೆ ನೀನು ಕರ್ಕೊಂಡು ಹೋಗ್ತಾ ಇಲ್ಲ, ಬೇರೆ ಮತ್ತೊಂದು ಕಡೆ ಏನು ಹೋಗ್ತಾ ಇದೀಯ ನೀನು ಅಂತಂದ್ಬಿಟ್ಟು ಆ ತಾಯಿ ಕೇಳ್ತಾಳೆ. ಆಗ ಅವನೇನು ಮಾತಾಡದೆ ಮುಂದೆ ಮುಂದೆ ಹೋಗಬೇಕಾದ್ರೆ ಕತ್ಲಾಗಿರುತ್ತೆ ಸ್ನೇಹಿತರೆ. ಆ ಕತ್ಲಾದಾಗ ಎಷ್ಟು ಒಂದು ಆಶ್ಚರ್ಯದ ಘಟನೆ ನಡೆಯುತ್ತೆ ಅಂದರೆ, ಮೂರು ಜನ ಕುರುಡರು ಬರ್ತಾ ಇರ್ತಾರೆ. ಅಂದರೆ ಅವ್ರಿಗೆ ಕಣ್ಣು ಕಾಣಿಸಲ್ಲ, ಕಣ್ಣು ಕಾಣಿಸಲ್ಲ ಅನ್ನೋದು ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಆದರೆ ಅವರು ಲೈಟ್ಸ್ ಅಂದರೆ ಲ್ಯಾಂಪ್ ಅಂತ ಹೇಳ್ತೀವಿ ನೋಡಿ, ಕತ್ತಲಲ್ಲಿ ಅವರು ಅದನ್ನು ಹಿಡ್ಕೊಂಡು ಬರ್ತಾ ಇರ್ತಾರೆ. ಆ ಬರುವಾಗ ಆಟೋವನ ಕಣ್ಣಿಗೆ ಅದು ಬೀಳುತ್ತೆ. ಅಪ್ಪ ಯಾರೋ ಬರ್ತಾ ಇದ್ದಾರೆ, ಈಗ ನಾನು ಬಿಟ್ಟು ಹೋಗ್ಬಿಡ್ಬೇಕು ಅಂತಂದ್ಬಿಟ್ಟು. ಅಷ್ಟೊತ್ತಿಗೆ ಆ ತಾಯಿ ಸ್ವಲ್ಪ ರಂಪ ಮಾಡೋದಕ್ಕೆ ಪ್ರಾರಂಭ ಮಾಡಿರ್ತಾರೆ. ಅವ್ರನ್ನ ನೋಡಿ ಬಿಟ್ಟು ಅಲ್ಲೇ ಅವನು ಹೋಗ್ಬಿಡ್ತಾನೆ. ಆ ತಾಯಿಗೆ ಕಾಪಾಡೋದು ಯಾರು? ಕುರುಡರನ್ನ ಯಾರನ್ನ ಆ ತಾಯಿ ತುಂಬ ಅಸಹ್ಯ ಪಟ್ಕೊಳ್ತಾ ಇದ್ಲು, ಮಾತಾಡ್ತಾ ಇರಲಿಲ್ಲ. ಅವ್ರಿಗೆ ಯಾರು ಸಹಾಯ ಮಾಡೋಕ್ಕೆ ಬಂದ್ರೂ ಅವ್ರಿಗೆ ಸಹಾಯ ಮಾಡಬೇಡಿ ಅಂತ ತಿಳಿಸ್ತಾ ಇದ್ಲೋ ಆ ಮಕ್ಕಳೇ ಇವತ್ತು ಆ ತಾಯಿಗೆ ಸಹಾಯಕ್ಕೆ ಬಂದರು. ಅದು ಪ್ರತ್ಯಕ್ಷವಾಗಿರಬಹುದು, ಪರೋಕ್ಷವಾಗಿರಬಹುದು. ನಮಗೂ ಕೂಡ ಅಷ್ಟೇ ಸ್ನೇಹಿತರೆ, ದೇವರೇ ಬಂದು ನಮಗೆ ಪ್ರತ್ಯಕ್ಷವಾಗಿ ಒಂದು ಕಷ್ಟಕ್ಕೆ ಆಗಬೇಕು ಅಂತ ಏನೂ ಇಲ್ಲ. ಯಾವುದೋ ಒಂದು ರೂಪದಲ್ಲಿ ನಾವು ಮಾಡುವ ಕೆಲಸಗಳಲ್ಲಿ ನಮಗೆ ಬಂದಾಗ ನಮಗೆ ಸಹಾಯಕ್ಕೆ ಬರೋದು. ಆಗ ಗೊತ್ತಾಗಲ್ಲ ಆ ತಾಯಿಗೆ, ಹೋಗ್ಬಿಡ್ತಾಳೆ. ಆ ಒಂದು ಆಟೋ ಚಾಲಕ ಇರ್ತಾನಲ್ವ, ಆಟೋ ಚಾಲಕ ಒಂದು ಸಾರಿ ಅವ್ರನ್ನ ಮತ್ತೆ ಆ ಮೂರು ಜನನ ನೋಡ್ತಾನೆ ಒಂದು ಜಾಗದಲ್ಲಿ. ಅವ್ರು ಕುರುಡ್ರು ಅನ್ನೋದು ಗೊತ್ತಾಗುತ್ತೆ. ಆಗ ಇನ್ನೊಂದು ಸಾರಿ ಆ ತಾಯಿ ಆಟೋ ಹತ್ತಿದಾಗ ಅವನು ಮತ್ತೆ ಫಸ್ಟೇ ಕಳ್ಳ, ಅವನು ಮನಸ್ಸು ಬಿಚ್ಚಿ ಈ ಮಾತು ಹೇಳಬೇಕು ಅಂದರೆ ಅದು ಯಾವ ರೀತಿ ಪ್ರಭಾವ ಬೀರಿರ್ಬೋದು, ಯಾವ ದೇವರ ಆಶೀರ್ವಾದ ಇರಬಹುದು. ಆ ಒಂದು ಆಟೋ ಚಾಲಕ ಹೇಳ್ತಾನೆ, ತಾಯಿ ಅವತ್ತು ನಾನು ನಿಮ್ಮ ಹತ್ರ ಇರುವ ಒಡವೆ, ವಸ್ತ್ರ, ದುಡ್ಡು ಎಲ್ಲ ಕಳ್ತನ ಮಾಡಿಬಿಡಬೇಕು ಅಂತಂದ್ಬಿಟ್ಟು ನಿಮ್ಮನ್ನು ದಾರಿ ತಪ್ಪಿಸಿದ್ದು, ಆವತ್ತು ಆ ಕುರುಡರು ಬಂದು ನಿಮ್ಮನ್ನು ಕಾಪಾಡಿಬಿಟ್ರು ಅಂತಂದ್ಬಿಟ್ಟು ಹೇಳ್ತಾನೆ. ಆಗ ಆ ತಾಯಿಗೆ ಒಂಥರ ಜ್ಞಾನೋದಯ. ಕುರುಡ್ರಿಗೆ ಆ ಲ್ಯಾಂಪ್ ಇಟ್ಕೊಂಡ್ರೂ ಒಂದೇ, ಇಟ್ಕೊಳ್ದೇ ಇದ್ದರೂ ಒಂದೇ, ವ್ಯತ್ಯಾಸ ಏನೂ ಇರೋದಿಲ್ಲ. ಯಾಕಂದರೆ ಕಣ್ಣು ಕಾಣಿಸ್ತಾ ಇರೋದಿಲ್ಲ. ಆದರೆ ಇದನ್ನ ಏನಕ್ಕೆ ಇಟ್ಕೊಂಡಿದ್ದಾರೆ, ಅದೊಂದು ಆಶ್ಚರ್ಯ ಅಲ್ವಾ? ಆಗ ಹೋಗಿ ಕೇಳಿದಾಗ ಅವ್ರಿಗೆ ಅಲ್ಲಿ ಹೇಳಿಕೊಟ್ಟ ಪಾಠವಂತೆ ಸ್ನೇಹಿತರೆ, ನಾವು ಕುರುಡ್ರೇ ಇರಬಹುದು, ನಾವು ಕತ್ತಲಲ್ಲಿ ಪ್ರಯಾಣಿಸುವಾಗ ನಮ್ಮ ಎದುರಿಗೆ ಬರುವಂಥ ಪ್ರಯಾಣಿಕರು ಆಗಿರಬಹುದು, ಯಾರೇ ಆಗಿರಬಹುದು, ಅವರು ತಪ್ಪು ದಾರಿ ತುಳಿಬಾರ್ದು, ಅವರಿಗೂ ಕೂಡ ಏನು ಹಾನಿ ಆಗಬಾರ್ದು, ನಮಗೆ ವ್ಯತ್ಯಾಸ ಏನೂ ಇರೋದಿಲ್ಲ, ಇದು ಬೆಳಕು ಇದು ಕತ್ತಲು ಅಂತಂದ್ಬಿಟ್ಟು. ಆದರೆ ಬರುವಂಥವರಿಗೆ ಗೊತ್ತಿರುತ್ತಲ್ವ, ಇದು ನಮಗೆ ಪಾಠ ತಿಳಿಸಿಕೊಟ್ಟಿರುವಂಥದ್ದು ನಮ್ಮ ಪಾಠಶಾಲೆಯಲ್ಲಿ ಅಂತಂದ್ಬಿಟ್ಟು ಅವರು ಆಗ ಹೇಳ್ತಾರಂತೆ ಆ ತಾಯಿಗೆ. ಇವರೇ ಬರದೇ ಇದ್ದಿದ್ದರೆ ಅವತ್ತು ನಾನು ಏನು ಆಗ್ಬಿಡ್ತಾಯಿದ್ದೆ, ನನ್ನ ಹತ್ರ ಎಲ್ಲ ಕಳ್ತನ ಮಾಡಿಕೊಂಡು ನನ್ನನ್ನು ಜೀವಂತವಾಗಿ ಬಿಡ್ತಾಯಿದ್ದ ಅನ್ನೋದು ಏನು ಗ್ಯಾರಂಟಿ ಇತ್ತು ಅಂದರೆ, ಅವತ್ತು ಬಾಬಾನೇ ಬಂದಿದ್ದು, ನನಗೆ ಎಲ್ಲ ತಿಳಿಸ್ಕೊಟ್ಟಿದ್ದು, ನನಗೆ ಜ್ಞಾನೋದಯ ಮಾಡಿಸಿದ್ದು ಬಾಬಾನೇ ಅಂತ ಆ ತಾಯಿಗೆ ಅರಿವಾಗುತ್ತಂತೆ ಸ್ನೇಹಿತರೆ. ಎಷ್ಟೆಲ್ಲ ಅಹಮ್ಮು ಆ ತಾಯಿಗಿತ್ತು, ನನ್ನ ಹತ್ರ ಎಲ್ಲ ಇತ್ತು, ದುಡ್ಡು, ಆಸ್ತಿ, ಸೌಂದರ್ಯ, ನನ್ನ ಬಳಿ ಇಲ್ಲದೆ ಇರೋದು ಏನೂ ಇಲ್ಲ ಅನ್ನುವ ಅಹಮ್ಮಲ್ಲಿ ಆ ತಾಯಿ ಇದ್ಲಂತೆ. ಆಗ ಗೊತ್ತಾಯ್ತಂತೆ, ನಾವು ಎಷ್ಟೇ ಪರಮ ಭಕ್ತರಾದ್ರೂ ನಾವು ಮಾಡುವ ಕೆಲಸ ಈ ರೀತಿ ಇದ್ದರೆ ದೇವರು ಕೂಡ ಮೆಚ್ಚೋದಿಲ್ಲ, ಹೌದು ಅಲ್ವಾ ಅಂತಂದ್ಬಿಟ್ಟು ಆ ತಾಯಿಗೆ ಜ್ಞಾನೋದಯ ಆಗಿ ಅಲ್ಲಿಯವರೆಗೂ ಯಾರೂ ಸಹಾಯ ಮಾಡದೆ ಇರುವಷ್ಟು ತುಂಬ ನಿರಾಳವಾದ ಮನಸ್ಸಿಂದ ಆ ತಾಯಿ ಅವ್ರಿಗೆ ಸಹಾಯ ಮಾಡ್ತಾಳಂತೆ ಸ್ನೇಹಿತರೆ. ಎಷ್ಟು ಒಂದು ದೊಡ್ಡ ಪರಿವರ್ತನೆ ಆಗಿರಬಹುದು. 1 ರೂಪಾಯಿನೂ ಅವ್ರನ್ನ ನೋಡಿ ಖರ್ಚು ಮಾಡಬೇಕು ಅನ್ನುವ ಮನಸ್ಸು ಆ ತಾಯಿಗೆ ಇರೋದಿಲ್ಲ. ಆ ಒಂದು ಕಷ್ಟದ ಸಂದರ್ಭ, ಆ ಕೆಟ್ಟ ಗಳಿಗೆ ಅಂತ ಹೇಳ್ತೀವಿ ನೋಡಿ, ಆ ಗಳಿಗೆ ಬಂದಾಗ ಆ ತಾಯಿಗೆ ಅರ್ಥವಾಗುತ್ತೆ, ಪರಿವರ್ತನೆ ಮಾಡ್ಕೊಳ್ತಾಳೆ. ಈ ಥರ ಪ್ರತಿ ಜೀವನದಲ್ಲೂ, ಅಂದರೆ ನಮ್ಮ ಜೀವನದಲ್ಲೂ ಕೂಡ ಒಂದೊಂದು ಘಟ್ಟದಲ್ಲೂ ಈ ರೀತಿ ಆಗ್ತಾ ಇರುತ್ತೆ ಬದಲಾವಣೆ. ಆದರೆ ನಾವುಗಳು ಅದನ್ನು ಅರ್ಥ ಮಾಡಿಕೊಂಡು ಏನಾದರೂ ನಾವು ಚೇಂಜಸ್ ಮಾಡಿಕೊಂಡ್ರೆ ಆ ತಂದೆಯ ಆಶೀರ್ವಾದ ನಮ್ಮ ಜೊತೆ ಇರುತ್ತೆ ಅನ್ನೋದಕ್ಕೆ ಇದು ಒಳ್ಳೆಯ ನಿದರ್ಶನ. ಅದರಿಂದ ನಾವು ಎಷ್ಟೇ ಪರಮ ಭಕ್ತರಾದ್ರೂ ನಮ್ಮ ಕೈಲಾದಷ್ಟು ನಮ್ಮ ಎದುರು ಇರುವಂಥವರಿಗೆ ಸಹಾಯ ಮಾಡಿದಾಗ ಏನೋ ಒಂದು ನಮಗೆ ಆ ಬದಲಾವಣೆ ಅನ್ನೋದು ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಅಭಿವೃದ್ಧಿ, ನಾವು ಅಂದುಕೊಂಡ ಕೆಲಸಗಳು ನಿಜವಾಗ್ಲೂ ನೆರವೇರೋದಕ್ಕೆ ಸಹಾಯ ಮಾಡುತ್ತೆ. ನಾವು ಡೈರೆಕ್ಟಾಗಿ ದೇವಸ್ಥಾನಗಳಿಗೆ ಹೋಗಿ ಅಭಿಷೇಕ ಮಾಡಿ ದೊಡ್ಡ ದೊಡ್ಡ ಪೂಜೆನೇ ಮಾಡಬೇಕು ಅಂತ ನಿಜವಾಗ್ಲೂ ಏನೂ ಇಲ್ಲ. ಯಾಕಂದರೆ ಇರುವವರು ಮಾಡ್ತಾರೆ, ಇಲ್ಲದೇ ಇರೋರು ಏನು ಮಾಡ್ತಾರೆ? ಆ ಥರ ಅರ್ಥ ಮಾಡಿಕೊಂಡು ನಮ್ಮ ಕೈಲಾದಷ್ಟು ಎಲ್ರಿಗೂ ಯಾರಿಗೂ ಸಹಾಯ ಮಾಡೋಕ್ಕಾಗುತ್ತೋ ಅಷ್ಟು ಸಹಾಯ ಮಾಡಿಕೊಂಡು ಒಳ್ಳೆತನದಿಂದ ಬದುಕಿದ್ರೆ ಆ ಸಾಯಿನಾಥರ ಅನುಗ್ರಹ ತಪ್ಪದೇ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.